ಅಜೀಂ ಪ್ರೇಮ್ಜಿ ವಿಶ್ವದ ಅತಿದೊಡ್ಡ ಶ್ರೀಮಂತರಲ್ಲಿ ಒಬ್ಬರು. ಆದರೂ ಯಾವತ್ತೂ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಉಳಿದವರಲ್ಲ. ಅಜೀಂ ಪ್ರೇಮ್ಜಿ ವಿಮಾನ ಖರೀದಿಸುವಷ್ಟು ಹಣವಿದ್ದರೂ ಕ್ಲಾಸ್ ಫಸ್ಟ್ ಟಿಕೆಟ್ ಪಡೆದು ಪ್ರಯಾಣಿಸಿದವರಲ್ಲ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಶ್ವೇತಾ ಮೋಹನ್ ಗೌಡ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಸಾಕಷ್ಟು ಶ್ರೀಮಂತರಿದ್ದಾರೆ, ಕೋಟ್ಯಾಧೀಶ್ವರರು ಇದ್ದಾರೆ, ಆಗರ್ಭ ಸಿರಿವಂತರು ಕೂಡ ಇದ್ದಾರೆ. ಆದರೆ ಅವರಲ್ಲಿ ವಿಶಾಲವಂತರು, ಹೃದಯವಂತರು, ಕೊಡುವ ಮನಸ್ಸುಳ್ಳವರು ಕೆಲವೇ ಕೆಲವು ಮಂದಿ. ಅದರಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿ ನಿಲ್ಲುವವರು ಅಜೀಂ ಪ್ರೇಮ್ಜಿರವರು. ಸ್ನೇಹಿತರೆ, ಈ ಪುಣ್ಯಾತ್ಮ ಶಾಲಾ ಮಕ್ಕಳಿಗೆ ಪೌಷ್ಟಿಕ ಆಹಾರ ಸಿಗಬೇಕು ಎಂಬ ಉದ್ದೇಶದಿಂದ ಸಾವಿರದ ಐನೂರು ಕೋಟಿ ದಾನವನ್ನು ಮಾಡಿದ್ದಾರೆ. ಅದರಲ್ಲೂ ಕೂಡ ಕರ್ನಾಟಕದ ಸರ್ಕಾರಿ ಶಾಲಾ ಮಕ್ಕಳಿಗೆ ಅಂತ ಹೇಳಿದ್ರೆ ಇದಕ್ಕಿಂತ ಖುಷಿ ವಿಚಾರ ಮತ್ತೇನಿದೆ. ಹಾಗಾಗಿ ಈ ವ್ಯಕ್ತಿಯ ಬಗ್ಗೆ ಮಾತಾಡಲಿಕ್ಕೆ ನಾನು ಬಂದಿರುವಂಥದ್ದು ಸ್ನೇಹಿತರೆ. ಅಜೀಂ ಪ್ರೇಮ್ಜಿರವರ ಬಗ್ಗೆ ನಾವೊಂದಷ್ಟು ವಿಚಾರಗಳನ್ನ ತಿಳಿಲೇಬೇಕು ಸ್ನೇಹಿತರೆ. I T ಕ್ಷೇತ್ರದ ದಿಗ್ಗಜ ಕಂಪನಿಯಾಗಿರುವಂತಹ ವಿಪ್ರೋ ಕಂಪನಿಯ ಸ್ಥಾಪಕರು, ಹಾಗೆ ಪ್ರಪಂಚದ ಟಾಪ್ ಮೋಸ್ಟ್ ಶ್ರೀಮಂತರಲ್ಲಿ ಮೂರನೇ ಸ್ಥಾನದಲ್ಲಿ ಇರಬೇಕಾದಂತಹ ಇವರು ತಮ್ಮ ಆದಾಯದ ಅರ್ಧ ಭಾಗವನ್ನು ಜನರಿಗೋಸ್ಕರ ದಾನ ಮಾಡಿ ಇವತ್ತು ಜನರ ಮನಸ್ಸಿನಲ್ಲಿ ಅಜರಾಮರವಾಗಿ ನಿಂತಿದ್ದಾರೆ. ಈ ಹಿಂದೆ ಸರ್ಕಾರ ಒಂದರಿಂದ ಎಂಟನೇ ತರಗತಿಯ ಶಾಲೆಯ ವಿದ್ಯಾರ್ಥಿಗಳಿಗೆ ವಾರಕ್ಕೆ ನಾಲ್ಕು ದಿನದಂತೆ ಮೊಟ್ಟೆಯನ್ನು ನೀಡಲಾಗ್ತಿತ್ತು ಸ್ನೇಹಿತರೆ. ಆಗ ಪೌಷ್ಟಿಕಾಂಶದ ಕೊರತೆಯಿಂದ ವಾರ ಪೂರ್ತಿ ಮೊಟ್ಟೆಯನ್ನು ನೀಡಬೇಕು ಮಕ್ಕಳಿಗೆ ಅಂತ ನಿರ್ಧಾರ ಮಾಡಿದಾಗ ಸರ್ಕಾರ ನಮಗೆ ಯಾವುದೇ ಅನುದಾನ ಬಂದಿಲ್ಲ ಅಂತ ಹೇಳಿ ಸುಮ್ಮನಾಗ್ಬಿಡುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ವಿಚ್ ಈ ವಿಚಾರ ತಿಳಿದಂತಹ ಅಜೀಂ ಪ್ರೇಮ್ಜಿರವರು ವಾರದ ಆರು ದಿನಗಳ ಕಾಲ ಬೇಯಿಸಿದ ಮೊಟ್ಟೆಯನ್ನು ಕೊಡಲು ಅಜೀಂ ಪ್ರೇಮ್ಜಿರವರು ತಮ್ಮ ಸಾವಿರದ ಐನೂರು ಕೋಟಿ ಹಣವನ್ನು ಅನುದಾನವಾಗಿ ನೀಡ್ತಾರೆ. ಈ ಯೋಜನೆ ಮೂರು ವರ್ಷಗಳ ಕಾಲ ಕೂಡ ಇರುತ್ತೆ. ಆ ಮೂರು ವರ್ಷ ಆದಮೇಲೆ ಮುಂದಕ್ಕೂ ಕೂಡ ನಾನು ಮುಂದುವರಿಸ್ಕೊಂಡು ಹೋಗ್ತೀನಿ ನಾನು ಅನ್ನುವಂತಹ ಒಂದು ದೊಡ್ಡ ತನವನ್ನು ಇಲ್ಲಿ ಅವರು ಪ್ರದರ್ಶನ ಮಾಡಿದ್ದಾರೆ ಸ್ನೇಹಿತರೆ. ನಿಜಕ್ಕೂ ಬಹಳ ಖುಷಿಯಾಗುತ್ತೆ ಇಂಥ ದಾನಿಗಳನ್ನ ನೋಡಿದಾಗ. ಒಂದು ಕಡೆ ನಾವೆಲ್ಲ ನೋಡ್ತಾ ಇದ್ದೀವಿ ಇವತ್ತು ದೊಡ್ಡ ದೊಡ್ಡ ಉದ್ಯಮಗಳನ್ನ ಇಟ್ಕೊಂಡು ದರ್ಪವನ್ನು ತೋರಿಸಿ ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಡ್ದಿರೋ ಒಂದು ಕಡೆ ಅನ್ಯಾಯನ ಎಸಗ್ತಾ ಇದ್ರೆ, ಇನ್ನೊಂದು ಕಡೆ ಇಂಥ ಮಹಾತ್ಮರು, ಪುಣ್ಯಾತ್ಮರು, ದಾನಿಗಳು ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಅವರ ಆರೋಗ್ಯ ದೃಷ್ಟಿಯಲ್ಲಿ ತಮ್ಮ ಏನು ಸಂಪಾದನೆಯ ಆಸ್ತಿಯ ಅರ್ಧ ಭಾಗದಷ್ಟು ಈ ಸಮಾಜಕ್ಕೋಸ್ಕರ ಮೀಸಲಾಗಿಡ್ತಾರೆ ಅಂದರೆ ನಿಜಕ್ಕೂ ಇಂಥ ಪುಣ್ಯಾತ್ಮರು ಇರೋದಕ್ಕೆ ಈಗಲೂ ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲವೂ ಕೂಡ ಆಗ್ತಾ ಇರೋದು ಅಂತ ನನ್ನ ಒಂದು ವೈಯಕ್ತಿಕವಾದ ಅನಿಸಿಕೆ ಸ್ನೇಹಿತರೆ. ಮೂಲತಃ ಇವರು ಮುಂಬೈ ಮೂಲದವರು. ತಂದೆ ಹಶೀಂ ಪ್ರೇಮ್ಜಿ, ತಂದೆ ಕೂಡ ಆಗರ್ಭ ಶ್ರೀಮಂತರಾಗಿದ್ದರು, ದೊಡ್ಡ ಉದ್ಯಮಿ ಕೂಡ. ಮುಂದೆ ಅವರ ಉದ್ಯಮವನ್ನು ನೇತೃತ್ವವನ್ನು ಅಜೀಂ ಪ್ರೇಮ್ಜಿರವರು ವಹಿಸ್ಕೊಳ್ತಾರೆ. ಹಾಗಾಗಿ ಇವರಿಗೆ ಸಾಫ್ಟ್ವೇರ್ ಉದ್ಯಮದಲ್ಲಿ ಹೆಚ್ಚು ಆಸಕ್ತಿ ಇದ್ದಿದ್ದರಿಂದ ಮುಂದೆ ವಿಪ್ರೋ ಅನ್ನೋ ಕಂಪನಿಯನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೊಂದರ ಪಟ್ಟಿಯ ಪ್ರಕಾರ ಟಾಪ್ ಮೋಸ್ಟ್ ದಾನಿಗಳ ಸ್ಥಾನದಲ್ಲಿ ಇವರು ಮೊದಲನೇ ಸ್ಥಾನ ಪಡ್ಕೊಂಡಿದ್ದಾರೆ. ಸ್ನೇಹಿತರೆ, ಪ್ರತಿದಿನ ಇಪ್ಪತ್ತೇಳು ಕೋಟಿ ಲೆಕ್ಕಾಚಾರದಲ್ಲಿ ಒಂಬತ್ತು ಸಾವಿರದ ಏಳುನೂರ ಹದಿಮೂರು ಕೋಟಿ ದಾನ ಮಾಡಿದಾರಂತೆ ಇವರು. ಎರಡು ಸಾವಿರದ ಇಪ್ಪತ್ತೊಂದರಿಂದ ಈಗಿನವರೆಗೂ ಒಂಬತ್ತು ಸಾವಿರದ ಏಳ್ನೂರ ಹದಿಮೂರು ಕೋಟಿ ದಾನ ಮಾಡಿದಾರಂತೆ. ನೋಡಿ, ಎಷ್ಟು ಎಂಥ ಪುಣ್ಯಾತ್ಮ ಇರಬೇಡ ಆಯ್ತಾ. ಇವರು ಅತಿ ಹೆಚ್ಚು ಗಮನ ಕೊಡೋದು ಮಕ್ಕಳ ಶಿಕ್ಷಣಕ್ಕೆ ಹಾಗೂ ಮಕ್ಕಳ ಆರೋಗ್ಯದ ಕಡೆಗೆ, ಇದಕ್ಕೆ ಮೊದಲ ಆದ್ಯತೆಯನ್ನು ನೀಡ್ತಾರೆ. ಹಾಗಾಗಿ ಇವರು ಮಕ್ಕಳಿಗೋಸ್ಕರ ಈ ಒಂದು ಸಾವಿರದ ಐನೂರು ಕೋಟಿ ಹಣವನ್ನು ನೀಡಿ ಮೊಟ್ಟೆಯನ್ನು ನೀಡೋದಕ್ಕೆ ಮುಂದಾಗಿದ್ದಾರೆ ಅಂತಲೂ ಹೇಳ್ಬೋದು. ಇದುವರೆಗೂ ಐವತ್ತಾರು ಸಾವಿರ ಕೋಟಿ ದಾನ ಮಾಡಿದಾರಂತೆ ಸ್ನೇಹಿತರೆ ಇವರು. ಇದು ಸಾಮಾನ್ಯ ವಿಚಾರ ಅಲ್ಲವೇ ಅಲ್ಲ. ನಾವೆಲ್ಲರೂ ಕೂಡ ಇವ್ರನ್ನ ನಾವು ನೆನಿಲೇಬೇಕು ಸ್ನೇಹಿತರೆ. ಯಾಕಂದರೆ ಇವತ್ತು ಒಂದು ರೂಪಾಯಿ ಕೊಡೋದಕ್ಕೂ ಕೂಡ ಹಿಂದೆ ಮುಂದೆ ನೋಡುವಂತಹ ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೀವಿ. ಅಂಥದ್ರಲ್ಲಿ ಇಂಥ ಪುಣ್ಯಾತ್ಮ ತನ್ನ ಆದಾಯದ ಅರ್ಧ ಭಾಗ ಕೊಟ್ಟಿದ್ದಾನೆ ಅಂದರೆ ನಿಜಕ್ಕೂ ಪ್ರೇಮ್ಜಿರವ್ರಿಗೆ ನಾವೆಲ್ಲ ಸೆಲ್ಯೂಟ್ ಹೊಡಿಲೇಬೇಕು. ಮುಂದಿನ ಮಾಹಿತಿಯೊಂದಿಗೆ ಬರುತ್ತೇನೆ. ನಮಸ್ಕಾರ ಸ್ನೇಹಿತರೆ.